ಬೆಂಗಳೂರು ಉತ್ತರ ತಾಲೂಕು ಸೊಂಡೆಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಅಧ್ಯಕ್ಷ ಗಾದಿಗೆ ಚುನಾವಣೆ ನಡೆಯಿತು. ಇಪ್ಪತ್ತೊಂದು ಸದಸ್ಯ ಬಲದ ಗ್ರಾಮ ಪಂಚಾಯಿತಿಯಲ್ಲಿ ಹನ್ನೊಂದು ಮತಗಳನ್ನು ಪಡೆದು ಮುನಿಲಕ್ಷ್ಮಮ್ಮ ಅವರು ಅಧ್ಯಕ್ಷರಾಗಿ ಚುನಾವಣೆಯಲ್ಲಿ ಜಯಶೀಲರಾದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ಅಧ್ಯಕ್ಷರ ಪತಿಯಾದ ಡಿ. ಕುಮಾರ್. ಅವರು, ಯಲಹಂಕ ಶಾಸಕರಾದ ಎಸ್. ಆರ್. ವಿಶ್ವನಾಥ್ ಮತ್ತು ರಾಜಕೀಯ ಗುರುಗಳಾದ ಮುನಿಭೈರಪ್ಪರವರ ಆಶೀರ್ವಾದದಿಂದ ಚುನಾವಣೆಯಲ್ಲಿ ಜಯಗಳಿಸಿದ್ದು, ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಶ್ರೀ ಮುನಿಲಕ್ಷ್ಮಮ್ಮ, ಉಪಾಧ್ಯಕ್ಷರಾದ ಕೆ. ಶೀಲಾ ಶಶಿಧರ್, ಮುಖಂಡರಾದ ಡಿ.
ಆಗಿದ್ದಾರೆ, ಅವ್ರ ಹೆಸರೇನು, ಎಷ್ಟು ಮತಗಳಿಂದ ಆಯ್ಕೆ ಆಗಿದ್ದಾರೆ, ಎಷ್ಟು ಗ್ರಾಮ ಪಂಚಾಯತಿ ಸದಸ್ಯರ ಮತಗಳಿದ್ದೋ, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಡೀಟೇಲ್ಸ್ ಕೊಡಿ.
ಕುಮಾರ್. ಹಾಗೂ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರುಗಳು, ಅಧಿಕಾರಿಗಳು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಮೊದಲನೇದಾಗಿ ಭಾರತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಬ ಭೀಮರಾವ್
ಮುತ್ತಯ್ಯ ಎವಿ,
ಜೋರಾಗಿ ಹೇಳಿ ಸರ್.
ಅಂಬೇಡ್ಕರ್ ಅವರ ಪಾದಾರವಿಂದಗಳೇ ವಂದಿಸುತ್ತಾ ಮತ್ತು ನಾಡಪ್ರಭು ಕೆಂಪೇಗೌಡರವರ ಪಾದಗಳಿಗೆ ವಂದಿಸುತ್ತಾ ಮತ್ತು ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಪಾದಗಳಿಗೆ ವಂದಿಸುತ್ತಾ ಮತ್ತು ನಮ್ಮ ಜನಪ್ರಿಯ ಶಾಸಕರು, ನಮ್ಮ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಅಭಿವೃದ್ಧಿಯ ಅಧಿಕಾರರು, ದೀನದಲಿತರ ಬಂಧು, ಟಿ ಟಿ ಡಿ ಮಾಜಿ ಅಧ್ಯಕ್ಷರು ಹಾಗೂ ಬಿ ಡಿ ಎ ಮಾಜಿ ಅಧ್ಯಕ್ಷರಾದಂಥ ನಮ್ಮ ನನ್ನ ಆರಾಧ್ಯ ದೈವ ಶ್ರೀಯುತ ವಿಶ್ವನಾಥ್ರವರು ಮತ್ತು ವಾಣಿಶ್ರೀ ವಿಶ್ವನಾಥ್ ಅವರ ಪಾದಾರವಿಂದಗಳಿಗೆ ವಂದಿಸುತ್ತಾ ಮತ್ತು ಇಲ್ಲಿ ನಮ್ಮ ಸೊಂಡೆಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಪ್ಪತ್ತೊಂದು ಜನರ ಸದಸ್ಯರ ಬೆಂಬಲವಿತ್ತು.
ಬೆಂಗಳೂರು ದಕ್ಷಿಣ ತಾಲೂಕು ವರದಿಗಾರರು.
ಅದರಲ್ಲಿ ಹನ್ನೊಂದು ಹನ್ನೊಂದು ಮತಗಳನ್ನು ಪಡೆದು ನಮ್ಮ ಶ್ರೀಮತಿಯವರಾದ ಶ್ರೀ ಮುನಿಲಕ್ಷ್ಮಮ್ಮರವರು ಜಯಗಳಿಸಿದ್ದಾರೆ. ಇದಕ್ಕೆ ಸಹಕರಿಸಿದಂಥ ನಮ್ಮ ಎಲ್ಲ ಇಪ್ಪತ್ತೊಂದು ಜನ ಸದಸ್ಯರು ಹಾಗೂ ವಿಶೇಷವಾಗಿ ನಮ್ಮ ಲಕ್ಷ್ಮೀ ನರಸಿಂಹ ಕುಮಾರಣ್ಣವರು ಮತ್ತು ನಮ್ಮ ಶಶಿಧರ್ ಅವರು, ಶೀಲಾರವರು, ಮತ್ತು ನಮ್ಮ ಜಗದೀಶ್ ಅಣ್ಣವರು, ನಮ್ಮ ಚಂದ್ರಣ್ಣವರು, ಮತ್ತು ನಮ್ಮ ಇವರು ನಾಜಿಯಾ ಮಜರ್ ಅವರು, ಸುಜಾತ ಬೈಲಮೂರ್ತಿ ಅವರು, ಮತ್ತು ನಾಗರಾಜರವರು, ಮಂಗಳ ಸಂತೋಷ್ ಅವರು, ಮತ್ತು ಚಂದ್ರಶೇಖರ್ ಅವರು ಹಾಗೂ ಪುಟ್ಟಯ್ಯರವರು, ಕುಸುಮಾ ಚಿಕ್ಕಣ್ಣ ಮಾಜಿ ಅಧ್ಯಕ್ಷರು ಕುಸುಮಾ ಚಿಕ್ಕಣ್ಣರವರು, ಚನ್ನಬುದ್ದಣ್ಣರವರು ಹಾಗೂ ನನ್ನ ಚಂದ್ ದೊಡ್ಡಮನೆ ಚಂದ್ರಶೇಖರ್ ಅವರು ಹಾಗೂ ನನ್ನ ನಮ್ಮ
ನಾಜಮ್ ಮೊಹಮ್ಮದ್, ನಾಗರಾಜು, ನಾಗರಾಜ್ ಬೈಲ್ಮೂರ್ತಿ, ನಾಗರಾಜು, ಮಂಗಳ ಮಂಗಳ ಚಂದ್ರಶೇಖರ್, ಮತ್ತು ಚಂದ್ರಶೇಖರ್
ಸರ್, ನೂತ್ ಸರ್ ನೂತನವಾಗಿ ಅಧ್ಯಕ್ಷರಾಗವರಲ್ಲ,
ರಾಜಕೀಯ ನಮ್ಮ ರಾಜಕೀಯ
ಏನು ಹೇಳಿ?
ನಿಮ್ಮೆಲ್ಲರ ಸಪೋರ್ಟ್ ಹೇಗಿರುತ್ತೆ? ಆಮೇಲೆ ಅಭಿವೃದ್ಧಿ ಅಂತ ಬಂದರೆ ನಿಮ್ಮ ಸಹಕಾರ ಹೇಗಿರುತ್ತೆ ಅಂತ.
ಎಲ್ಲ ಸದಸ್ಯರ ವಿಶ್ವಾಸ ಪಡೆದು ಹಾಗೂ ಮಾಜಿ ಸದ ಸದಸ್ಯರ ಮಾಜಿ ಅಧ್ಯಕ್ಷಗಳ ವಿಶ್ವಾಸ ಪಡೆದು ಅವರ ಮಾರ್ಗದರ್ಶನದಂತೆ ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ವಿಶ್ವನಾಥ್ರವರ ಮಾರ್ಗದರ್ಶನದಂತೆ ಎಲ್ರಿಗೂ ಸಮನಾಗಿ ಕೆಲಸ ಕಾರ್ಯ ತಂದು ಎಲ್ಲ ಏರಿಯಾನು ಅಭಿವೃದ್ಧಿ ಮಾಡಬೇಕು ಅನ್ನೋದು ತುಂಬ ಮಹದಾಸೆ ಇದೆ. ಅದನ್ನು ನಾವು ಪೂರ್ಣಗೊಳಿಸ್ತೀವಿ ಅಂತೇಳಿ ಎಲ್ಲರ ಮುಂದೆನೂ ನಾವು ಭರವಸೆ ಕೊಡ್ತಾ ಇದ್ದೀವಿ. ಎಲ್ಲ
ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಡೋದಾದ್ರೆ
ಖಂಡಿತ ಖಂಡಿತ ಎಲ್ಲ ನಮಗೆ ಏನು ಮೂಲಭೂತ ಸೌಕರ್ಯ ಸಿಗುತ್ತೋ ಅದನ್ನೆಲ್ಲರಿಗೂ ಹಂಚ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತೇಳಿ ಇದು ಮಾಡ್ತೀವಿ. ಪ್ರತಿ ಗ್ರಾಮದಲ್ಲೂ ಏನೋ ಸಮಸ್ಯೆಗಳಿದೆ ಅದನ್ನೆಲ್ಲ ನಾವು ಏನು ತಾರದು ಎಲ್ರಿಗೂ ಸಮನ ಆ, ಯಾರೆಲ್ಲರಿಗೂ ನಾವು ಆ, ತಾರತಮ್ಯ ಸರಿಸಮವಾಗಿ ಕೆಲಸ ಮಾಡ್ತೀವಿ. ಹಾಗೂ ಮತ್ತು ಭಾಳ ಮುಖ್ಯವಾಗಿ ನನ್ನ ರಾಜಕೀಯ ಗುರುಗಳಾದಂಥ ಶ್ರೀಯುತ ಸನ್ಮಾನ್ಯ ಶ್ರೀ ಮುನಿಭೈರಪ್ಪರವರು ಇವತ್ತು ಇಲ್ಲಿ ಇಲ್ಲ. ಆ, ಅವರು ಹುಷಾರಿಲ್ಲದ ಕಾರಣ ಬಂದಿಲ್ಲ. ಅವ್ರಿಗೂ ಕೂಡ ನಾವು ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಜೈ ಹಿಂದ್. Thank you.
ಮುಂದಿನ ದಿನಗಳಲ್ಲಿ ಪ್ರಗತಿ ಅಂತ ಬಂತಂದರೆ ಗ್ರಾಮ ಸೊಂಡೆಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳ ಪ್ರಗತಿ ಯಾವ ರೀತಿ ಇರುತ್ತೆ ಅಂತ?
ಸರ್, ಪ್ರಗತಿ ಅಂದರೆ ನಮ್ಮ ಕ್ಷೇತ್ರದ ಯಲಹಂಕ ಕ್ಷೇತ್ರದ ಎಸ್ ಆರ್ ವಿಶ್ವನಾಥ್ ಸಾಹೇಬರು. ವಿಶ್ವನಾಥ್ ಸಾಹೇಬರು ಅಂದರೆ ಪ್ರಗತಿ. ವಿಶ್ವನಾಥ ವಿಶ್ವನಾಥ್ ಸಾಹೇಬರು ನಮ್ಮ ಬೆಂಬಲವಾಗಿ ನಿಂತಿರೋ ದಿವಸದಿಂದ ನಾವು ನಾವು ಏನ್ ಹೆಚ್ಚು ನಾವೇನು ಹೇಳ್ಕೊಳಂಗಿಲ್ಲ. ಅವರೇ ನಮಗೆ ತುಂಬ ತುಂಬ ಅನುದಾನ ಕೊಟ್ಟು ಎಲ್ಲ ವಾರ್ಡ್ಗಳೂ ಯಾವುದು ತಾರತಮ್ಯ ಮಾಡದೆ ಎಲ್ಲ ವಾರ್ಡ್ಗೂ ಒಳ್ಳೆ ಅನುದಾನ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ಅನುದಾನ ಮತ್ತು ಈ ಈ ಅವಧಿಗೆ ಈ ಇವತ್ತೇನು ಅಧ್ಯಕ್ಷ ಆಗಿದ್ದಾರೆ ಮುನ್ಲಕ್ಷ್ಮಕ್ಕ ಮತ್ತು ಕುಮಾರಣ್ಣಂಗೆ ಫಸ್ಟು ಧನ್ಯವಾದ ತಿಳಿಸ್ತೀನಿ. ಮತ್ತು ಇದಕ್ಕೆ ಸಹಕರಿಸಿದ ನಮ್ಮ ಎಲ್ಲ ಸದಸ್ಯರುಗಳಿಗೂ ನಾನು ಕೃತಜ್ಞತೆ ಇದು ಮಾಡ್ತೀನಿ. ಅವ್ರಿಗೆ ಚಿರಋಣಿ ಆಗಿರ್ತೀನಿ. ಯಾಕೆಂದರೆ ಇದು ಇದೊಂದು ನಮಗೆ ಒಂದು ಅವಕಾಶ. ಅವಕಾಶನ ಅವರು ನಮ್ಮ ಕುಮಾರಣ್ಣಗೂ ಮುನ್ಲಕ್ಷ್ಮಕ್ಕನಿಗೆ ಮಾಡ್ಕೊಂಡು ಕೊಟ್ಟಿದ್ದಾರೆ. ನಾ ನಮ್ಮೆಲ್ಲರ ಪರವಾಗಿ ಮತ್ತು ಗ್ರಾಮ ಪಂಚಾಯತಿ ಪರವಾಗಿ, ನಮ್ಮ ಎಸ್ ಆರ್ ವಿಶ್ವನಾಥ್ ಪ- ಪರವಾಗಿ ಮತ್ತು ನಮಗೆ ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡಿದಂಥ ಎಲ್ಲ ಇಪ್ಪತ್ತೊಂದು ಜನ ಸದಸ್ಯರುಗಳು ನಾನು ಧನ್ಯವಾದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಈ ಕ್ಷೇತ್ರಕ್ಕೆ ನಮ್ಮ ನಮ್ಮ ಮ- ಒಂದೊಂದು ವಾರ್ಡ್ಗಳಿಗೆ ಇವತ್ತು ಸುಮಾರು ಕೋಟಿಗಟ್ಟಲೆ ಅನುದಾನ ಕೊಟ್ಟು ನಮ್ಮ ಎಸ್ ಆರ್ ವಿಶ್ವನಾಥ್ ಅವರು ಕೆಲಸ ಮಾಡ್ಕೊಂಡಿದ್ದಾರೆ. ಇನ್ನು ಅವ್ರಿಗೆ ಮತ್ತು ನಮ್ಮ ಹೋಬಳಿ ಲೀಡರ್ಗಳಿಗೆ ಅವ್ರಿಗೆಲ್ಲರೂ ನಾವು ಒಂದು ಆ, ನಾವು ನಾವು ಅವ್ರ ಜೊತೆ ಕೈ ಜೋಡಿಸಿ ಇನ್ನೂ ಹೆಚ್ಚಿನ ಅನುದಾನ ತಂದು ಕೆಲಸ ಮಾಡೋಕ್ಕೆ ಒಂದು ಸಹಕಾರ ಮಾಡ್ತೀವಿ ಅಂತ ಹೇಳ್ಕೊಂತ ಇದ್ದೀವಿ.
ತ- ತಮ್ಮ ಹೆಸರು?
ಶಶಿಧರ್, ಮಾಜಿ ಶೀಲಾ ಶಶಿಧರ್, ಮಾಜಿ ಅಧ್ಯಕ್ಷರು, ಸೊಂಡೆಕೊಪ್ಪ.